ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬ ನಮ್ಮ ಹಿಂದೂಗಳಿಗೆ ಇದು ಹೊಸ ವರ್ಷ. ಯುಗಾದಿಯನ್ನು ಬಹಳ ಸಂಭ್ರಮದಿಂದ ಆಚರಿಸಿ ಬೇವು ಬೆಲ್ಲ ತಿಂದು ಒಳ್ಳೆಯ ಮಾತುಗಳನ್ನು ಆಡಿ ವರ್ಷ ಆರಂಭಿಸುವುದು ಆಗಿನಿಂದಲೂ ನಡೆದುಕೊಂಡು ಬಂದಿದೆ. ಈ ವರ್ಷ ಬರುವ ಯುಗಾದಿ ಹಬ್ಬಕ್ಕೂ ಮೊದಲು ಮನೆಯಲ್ಲಿ ಈ ವಸ್ತುಗಳನ್ನು ತಂದಿಟ್ಟರೆ ವಿಶೇಷ ಪುಣ್ಯಫಲ ಹಾಗೂ ದೇವರ ಬಲ ಪ್ರಾಪ್ತಿಯಾಗುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಮಾಡುವ ಕೆಲಸದಲ್ಲಿ ಯಶಸ್ಸು, ವರ್ಷ ಪೂರ್ತಿ ದುಡ್ಡಿನ ಬಲ ಉಂಟಾಗುತ್ತದೆ. ಈ ಐದು ತುಂಬಾ ಶಕ್ತಿಯುತವಾದ ವಸ್ತುಗಳನ್ನು ಯುಗಾದಿ ಸಮಯದಲ್ಲಿ ದೇವರ ಮನೆಯಲ್ಲಿದ್ದರೆ ನಿಮ್ಮ ಜೀವನವೇ ಬದಲಾಗುತ್ತದೆ. ವಾಸ್ತುದೋಷ, ನೆಗೆಟಿವ್ ಶಕ್ತಿಗಳು ದೂರವಾಗಿ ದೈವಶಕ್ತಿ ಮನೆಗೆ ಪ್ರವೇಶ ಮಾಡುತ್ತದೆ. ಯುಗಾದಿ ಸಮಯದಲ್ಲಿ ಅರಿಶಿನದ ಅಕ್ಷತೆಯನ್ನ ತಪ್ಪದೆ ಇಡಬೇಕು. ದೇವರ ಕೋಣೆಯಲ್ಲಿ ಅಕ್ಷತೆ ಇಟ್ಟರೆ ಕುಟುಂಬದ ಸದಸ್ಯರಿಗೆ ಆ ಅಕ್ಷತೆಯ ಶಕ್ತಿಯಿಂದ ಪ್ರತಿ ಕೆಲಸದಲ್ಲೂ ಯಶಸ್ಸು ಉಂಟಾಗುತ್ತದೆ. ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಅಕ್ಷತೆಯನ್ನು ಹೇಗೆ ತಯಾರಿಸಿಕೊಳ್ಳಬೇಕು ಎಂದರೆ, ಚೆನ್ನಾಗಿ ಇರುವ ಪಾಲಿಶ್ ಮಾಡದ ಅಕ್ಕಿ ಕಾಳುಗಳಿಗೆ ಸ್ವಲ್ಪ ತುಪ್ಪವನ್ನು ಅಥವಾ ಕೊಬ್ಬರಿ ಎಣ್ಣೆಯನ್ನು ಬೆರೆಸಿ ನಂತರ ಅರಿಶಿನವನ್ನು ಬೆರೆಸಿ ಅಕ್ಷತೆ ತಯಾರು ಮಾಡಿಕೊಳ್ಳಬೇಕು. ಮುರಿದು ಹೋದ ಅಥವಾ ನುಚ್ಚು ಅಕ್ಕಿಯನ್ನು ಯಾವುದೇ ಕಾರಣಕ್ಕೂ ಅಕ್ಷತೆ ಮಾಡಲು ಬಳಸಬಾರದು. ತಯಾರು ಮಾಡಿದ ಅಕ್ಷತೆಯನ್ನು ಒಂದು ಕೆಂಪು ವಸ್ತ್ರಕ್ಕೆ ಹಾಕಿ ಮೂಟೆಯ ರೀತಿ ಕಟ್ಟಬೇಕು. ನಂತರ ಈ ಅಕ್ಷತೆಯ ಮೂಟೆಯನ್ನು ಮನೆಯ ಎಲ್ಲ ಸದಸ್ಯರು ಸ್ಪರ್ಶ ಮಾಡಿ ನಮಸ್ಕಾರ ಮಾಡಿಕೊಳ್ಳಬೇಕು. ಈ ಕೆಲಸವನ್ನು ಯುಗಾದಿ ಹಬ್ಬ ಬರುವ ತನಕ ಮಾಡಬೇಕು. ಸಾಧ್ಯವಾದರೆ ಈ ಮೂಟೆಗೆ ನಿತ್ಯವೂ ದೀಪ ಧೂಪ ತೋರಿಸಬೇಕು. ಯುಗಾದಿ ಹಬ್ಬ ಬಂದ ದಿನ ಈ ಅಕ್ಷತೆಯ ಮೂಟೆ ಬಿಚ್ಚಿ ಅದರಲ್ಲಿದ್ದ ಅಕ್ಷತೆಯನ್ನು ಸ್ವಲ್ಪ ಮನೆಯ ಎಲ್ಲ ಸದಸ್ಯರು ತಲೆಯ ಮೇಲೆ ಹಾಕಿಕೊಳ್ಳಬೇಕು. ಉಳಿದ ಅಕ್ಷತೆಯನ್ನು ಒಂದು ಡಬ್ಬಿಯಲ್ಲಿ ಹಾಕಿ ದೇವರ ಕೋಣೆಯಲ್ಲಿ ಅಥವಾ ಬೀರುವಿನಲ್ಲಿ ಇಟ್ಟು ಮುಖ್ಯವಾದ ದಿನಗಳಂದು ಆ ಅಕ್ಷತೆಯನ್ನು ತಲೆಯ ಮೇಲೆ ಇಟ್ಟುಕೊಂಡು ಮನೆಯಿಂದ ಹೊರ ಹೊರ ಹೋಗಬೇಕು. ಹೀಗೆ ಮಾಡುತ್ತಾ ಬಂದರೆ ಈ ಅಕ್ಷತೆಯ ಅನುಗ್ರಹದಿಂದ ಸಕಲ ದೇವತೆಗಳ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಯುಗಾದಿಗೂ ಮುನ್ನ ದೇವರ ಕೋಣೆಯಲ್ಲಿ ಇಡಬೇಕಾದ ಎರಡನೇ ವಸ್ತು ನವಿಲುಗರಿ. ಶ್ರೀಕೃಷ್ಣ ದೇವರಿಗೆ ಪ್ರಿಯವಾದ ನವಿಲುಗರಿಯನ್ನ ಮನೆಯಲ್ಲಿ ಇಡುವುದರಿಂದ ಮನೆಯಲ್ಲಿನ ಎಲ್ಲ ನಕಾರಾತ್ಮಕ ಶಕ್ತಿಗಳು ತೊಲಗಿ ಹೋಗುತ್ತವೆ. ದೇವಸ್ಥಾನಗಳಲ್ಲಿ ದೇವರಿಗೆ ನವಿಲುಗರಿಯಿಂದ ಗಾಳಿ ಬೀಸುವುದನ್ನ ಕೆಲವು ಕಡೆ ನೋಡಿರುತ್ತೀರಿ. ಹೀಗೆ ನವಿಲುಗರಿಯಿಂದ ನಿಮ್ಮ ಮನೆಯಲ್ಲಿ ಇರುವ ದೇವರ ವಿಗ್ರಹಗಳಿಗೆ ಹಾಗೂ ದೇವರ ಫೋಟೋಗಳಿಗೆ ನಿತ್ಯವೂ ಗಾಳಿ ಬೀಸುವುದರಿಂದ ಜನ್ಮ ಜನ್ಮಗಳ ಪುಣ್ಯ ಫಲ ಉಂಟಾಗುತ್ತದೆ. ನಿಮಗಿರುವ ಆರ್ಥಿಕ ಆರೋಗ್ಯ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತವೆ. ಸ್ವತಃ ನಾವೇ ದೇವರ ಸೇವೆ ಮಾಡಿದ ವಿಶೇಷ ಪುಣ್ಯ ಲಭಿಸುತ್ತದೆ. ಇದನ್ನು ಅತ್ಯಂತ ಶುಭ ಮತ್ತು ಪವಾಡ ಸ್ವರೂಪವೆಂದು ಪರಿಗಣಿಸಲಾಗಿದೆ. ನವಿಲುಗರಿಗಳನ್ನು ಅದೃಷ್ಟದ ಸಂಕೇತ ಎಂದು ಹೇಳಲಾಗುತ್ತದೆ. ಆದರೆ ಮನೆಯಲ್ಲಿ ನವಿಲುಗರಿಗಳ ಗುಚ್ಚುಗಳನ್ನು ಇಡಬೇಡಿ. ಯುಗಾದಿ ಹಬ್ಬಕ್ಕೂ ಮುನ್ನ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ತಾಮ್ರದ ಚೊಂಬನ್ನು ತಂದಿಡಿ. ಈಗಾಗಲೇ ತಾಮ್ರ ತಾಮ್ರದ ಚೊಂಬಿದ್ದರೆ ಅದಕ್ಕೆ ನಿತ್ಯವೂ ನೀರನ್ನು ತುಂಬಿಸಿ ದೇವರ ಕೋಣೆಯಲ್ಲಿ ಇಡಿ. ಆ ಚೊಂಬಿಗೆ ಅರಿಶಿನ ಕುಂಕುಮ ಇಟ್ಟು ಸ್ವಸ್ತಿಕ ಚಿಹ್ನೆ ಬರೆದು ನೀರನ್ನು ತುಂಬಿಸಿ ದೇವರ ಮುಂದಿಡಬೇಕು. ಹೀಗೆ ಮಾಡಿದರೆ ಸಕಲ ದೇವತೆಗಳ ಅನುಗ್ರಹ ಆ ಮನೆಯ ಸದಸ್ಯರಿಗೆ ಪ್ರಾಪ್ತಿಯಾಗುತ್ತದೆ. ಶುದ್ಧ ಜಲ ಅಭಿವೃದ್ಧಿ ಹಾಗೂ ಶಾಂತಿಯ ಸಂಕೇತ. ಇದರಿಂದ ಮನೆಯಲ್ಲಿ ಶಾಂತಿಯ ವಾತಾವರಣ ಹಾಗೂ ದೈವಶಕ್ತಿ ಏರ್ಪಡುತ್ತದೆ. ನೀರನ್ನು ಬದಲಿಸುವಾಗ ಆ ನೀರನ್ನು ತೆಂಗಿನ ಮರ ಅಥವಾ ತುಳಸಿ ಗಿಡಕ್ಕೆ ಹಾಕಿ ಉಳಿದ ನೀರನ್ನು ಸ್ವಲ್ಪ ಎಲ್ಲರೂ ತಲೆಯ ಮೇಲೆ ಹಾಕಿಕೊಳ್ಳಬೇಕು. ಹೀಗೆ ಮಾಡಿದರೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ದೊರೆತು ಈಗ ಬರುವ ಯುಗಾದಿ ಹಬ್ಬದ ಒಳಗೆ ಸಾಕಷ್ಟು ಶುಭ ಸುದ್ದಿ ಅಥವಾ ಶುಭ ಫಲಗಳನ್ನು ನಿಮ್ಮ ಜೀವನದಲ್ಲಿ ಕಾಣಬಹುದು. ದೇವರ ಕೋಣೆಯಲ್ಲಿ ಮುಖ್ಯವಾಗಿ ಇಡಲೇಬೇಕಾದ ಮೂರನೇ ವಸ್ತು ಎಂದರೆ ಅದು ವೀಳ್ಯದೆಲೆ. ದುಡ್ಡನ್ನು ಆಕರ್ಷಿಸುವ ಶಕ್ತಿ ವೀಳ್ಯದೆಲೆಗೆ ಇರುತ್ತದೆ. ನಾನಾ ತಾಂತ್ರಿಕ ಪರಿಹಾರಗಳಲ್ಲೂ ವೀಳ್ಯದೆಲೆಯನ್ನು ಬಳಸಲಾಗುತ್ತದೆ. ಇದು ಹನುಮಂತನಿಗೂ ಬಹಳ ಇಷ್ಟ. ಲಕ್ಷ್ಮೀ ದೇವಿಗೂ ವೀಳ್ಯದೆಲೆ ಎಂದರೆ ಬಹಳ ಪ್ರೀತಿ. ಆದ್ದರಿಂದ ವೀಳ್ಯದೆಲೆಯ ಹಾರ ಮಾಡಿ ಮನೆಯ ಸಮೀಪವಿರುವ ಆಂಜನೇಯ ದೇವಸ್ಥಾನಕ್ಕೆ ಯುಗಾದಿಗೂ ಮುನ್ನ ಒಮ್ಮೆಯಾದರೂ ಕೊಟ್ಟು ಬನ್ನಿ. ಅಥವಾ ಒಂದು ವೀಳ್ಯದೆಲೆಯ ಮೇಲೆ ಗಂಧದಿಂದ ಶ್ರೀರಾಮ ಎಂದು ಬರೆದು ದೇವರ ಕೋಣೆಯಲ್ಲಿ ಇಡಿ. ಯುಗಾದಿ ಬರುವವರೆಗೂ ಆ ವೀಳ್ಯದೆಲೆಯ ಮೇಲೆ ಶ್ರೀರಾಮ ಎಂದು ಸಾಧ್ಯವಾದಷ್ಟು ಬಾರಿ ಹೇಳುತ್ತಾ ಅರಿಶಿನ ಕುಂಕುಮ ಹಾಕಬೇಕು. ಯುಗಾದಿ ಹಬ್ಬದ ದಿನದಂದು ಆ ವೀಳ್ಯದೆಲೆ ಮೇಲಿರುವ ಅರಿಶಿನ ಕುಂಕುಮವನ್ನು ಮನೆಯ ಸದಸ್ಯರ ಹಣೆಗೆ ಇಡುತ್ತಾ ಬರಬೇಕು. ಯುಗಾದಿಗೂ ಮುನ್ನ ನಿಮ್ಮ ದೇವರ ಕೋಣೆಯಲ್ಲಿ ಆಮೆಯ ವಿಗ್ರಹವನ್ನು ತಂದಿಟ್ಟು ಪೂಜಿಸಬೇಕು. ಆಮೆಯನ್ನು ಸಾಕ್ಷಾತ್ ವಿಷ್ಣು ಸ್ವರೂಪ ಎಂದು ಹೇಳಲಾಗುತ್ತದೆ. ಲಕ್ಷ್ಮೀ ದೇವಿಯ ಜೊತೆಗೆ ವಿಷ್ಣು ದೇವರ ಪರಿಪೂರ್ಣ ಅನುಗ್ರಹಕ್ಕೋಸ್ಕರ ಆಮೆಯ ವಿಗ್ರಹ ತಂದು ಸ್ವಲ್ಪ ಸಮಯ ಹಾಲಿನಲ್ಲಿ ನೆನೆಸಿಡಬೇಕು. ಶುದ್ಧ ನೀರಿನಿಂದ ತೊಳೆದು ಬಟ್ಟೆಯಲ್ಲಿ ಒರೆಸಿ ಗಂಧ ಕುಂಕುಮದ ಬೊಟ್ಟನ್ನು ಇಟ್ಟು ಉತ್ತರ ದಿಕ್ಕಿನಲ್ಲಿ ಆಮೆಯ ವಿಗ್ರಹವನ್ನು ಇಡಬೇಕು. ನಿತ್ಯವೂ ಪೂಜಿಸುತ್ತಾ ಧೂಪ ದೀಪ ತೋರಿಸುತ್ತಾ ಬರಬೇಕು. ಇದರಿಂದ ಮನೆಗೆ ಧನ ಆಕರ್ಷಣೆಯಾಗಿ ಕೆಲಸ ಕಾರ್ಯದಲ್ಲೂ ಶುಭ ಫಲಗಳು ಉಂಟಾಗುತ್ತದೆ.
ಈ ಶಂಖ ಚಿಪ್ಪುಗಳು ಅಪಾರ ಸಂಪತ್ತು ತರಲಿವೆ. ನೀವು ಹಣ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಈ ಹೊಸ ವರ್ಷದಲ್ಲಿ ಶಂಖವನ್ನು ನಿಮ್ಮ ಮನೆಗೆ ತನ್ನಿ. ಇದು ತುಂಬಾ ಪರಿಣಾಮಕಾರಿಯಾಗಿದೆ. ಈ ಶಂಖವನ್ನು ಪೂಜಿಸಿದ ನಂತರ ಅದನ್ನು ಕಚೇರಿ ಅಥವಾ ದೇವರ ಮನೆಯಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ಆರ್ಥಿಕ ತೊಂದರೆ ಪರಿಹಾರವಾಗುತ್ತದೆ ಮತ್ತು ಹೊಸ ಆದಾಯದ ಮೂಲಗಳು ಪ್ರಾಪ್ತಿಯಾಗುತ್ತವೆ. ಈ ಹಾರವು ಎಲ್ಲ ದುಃಖವನ್ನು ಪರಿಹರಿಸುತ್ತದೆ. ನಿಮ್ಮ ಮನೆಯಲ್ಲಿ ದುಃಖವಿದ್ದರೆ ಯುಗಾದಿ ಹಬ್ಬದಂದು ಕಮಲದ ಬೀಜಗಳ ಹಾರವನ್ನು ತನ್ನಿ. ಕಮಲದ ಬೀಜಗಳ ಹಾರವು ಸಂಪತ್ತಿನ ಮೂಲವಾಗಿದೆ. ಇದು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾಗಿದೆ. ಇದನ್ನು ಪೂಜಾ ಕೋಣೆಯಲ್ಲಿ ಇಡಬೇಕು. ಇದರಿಂದ ಲಕ್ಷ್ಮಿಯನ್ನ ಪೂಜಿಸಿದಾಗ ತೊಂದರೆಗಳು ಸ್ವಯಂ ಪರಿಹಾರವಾಗುತ್ತವೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿಯು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.